ಹಾಯ್ ಫ್ರೆಂಡ್ಸ್, ಹೊಸ ವರ್ಷ ಆಗಿರೋದ್ರಿಂದ ನಾನು ಇವತ್ತು ಕಲರ್ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಇವತ್ತು ವ್ಲಾಗ್ನ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ಸ್ಪೆಷಲ್ ಡೇಸ್ಗಳಲ್ಲಿ ಈ ಥರ ಕಲರ್ಫುಲ್ ರಂಗೋಲಿ ಡಿಸೈನ್ ಬಿಡೋದು ಅಂದರೆ ನನಗೆ ಚಿಕ್ಕ ವಯಸ್ಸಿಂದನೂ ಹಾಬಿ. ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ಕಲರ್ಫುಲ್ ರಂಗೋಲಿ ಬಿಡೋದ್ರಿಂದ ನಾನು ಡೇನ ಶುರು ಮಾಡಿದ್ದೀನಿ. ಇದೇ ರೀತಿ ಕಲರ್ಫುಲ್ ಆಗಿರಬೇಕು ನಾನು ಇಡೀ ವರ್ಷ ಅಂತ. ಇಲ್ಲಿ ಬಾಗಿಲಿಗೆ ರಂಗೋಲಿ ಬಿಟ್ಕೊಂಡ ನಂತರ ನಾನು ದೇವ್ರ ಮನೆಗೆ ಹೋಗಿ ಪೂಜೆ ಮಾಡ್ಕೊಳ್ತೀನಿ. ನನ್ನ ಇಡೀ ಜೀವನ ಈ ಕಲರ್ಗಳ ಥರ ಕಲರ್ಫುಲ್ಲಾಗಿ ನೆಮ್ಮದಿಯಿಂದ, ತೃಪ್ತಿಯಿಂದ, ಆರೋಗ್ಯದಿಂದ ಕೂಡಿರಲಿ ಅಂತ ದೇವ್ರನ್ನ ಕೇಳಿಕೊಂಡು ದೀಪ ಹಚ್ಚುತ್ತಾ ಇದ್ದೀನಿ. ಈಗ ನಾನಿಲ್ಲಿ ಬಾಳೆಹಣ್ಣು ಮುರಿದು ಕಾಯಿ ಒಡೆದು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆನೇ ಎದ್ದು ಈ ಥರ ಪೂಜೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಇಡೀ ದಿನ ಪಾಸಿಟಿವ್ ಎನರ್ಜಿಯಿಂದ ಕೂಡಿರುತ್ತೆ ನಮ್ಮ ದೇಹ, ಮನಸ್ಸು. ಹಿಂದಿನ ಕಾಲದ ನಮ್ಮ ಹಿರೀಕರು ಮಾಡಿರೋದೆಲ್ಲ ನಮ್ಮ ಒಳ್ಳೇದಕ್ಕೇನೆ. ನಮ್ಮ ಮುಂದಿನ ಜನ್ರೇಷನ್ನು ತುಂಬ ಚೆನ್ನಾಗಿರಬೇಕು ಅಂತ ಅಂದ್ಬಿಟ್ಟು ಎಲ್ಲನೂ ಅಳದಿ ತೂಗಿ ಅವರು ಲೆಕ್ಕ ಹಾಕಿ ಮಾಡಿರ್ತಾರೆ. 100% ಕಣ್ಮುಚ್ಕೊಂಡು ನಾವು ನಂಬೋದು.
ಅವ್ರು ಹೇಳ್ಬಿಟ್ಟು ಹೋಗಿರೋದೆಲ್ಲ ನಾವು ಮೂಢನಂಬಿಕೆ ಅಂತ ಅನ್ಕೋತೀವಿ. ಅದನ್ನು ಕರೆಕ್ಟಾಗಿ ನಾವು ವಿಮರ್ಶನೆ ಮಾಡಿದಾಗ ನಿಜವಾದ ಉತ್ತರ ಸಿಕ್ಕೇ ಸಿಗುತ್ತೆ.
ನಾವು ಜನ್ರೇಷನ್ ಟು ಜನ್ರೇಷನ್ನು ಹಿಂದಕ್ಕೆ ಹೋಗ್ತಾ ಇಲ್ಲ, ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಆದರೆ ಅದು ನಮಗೆ ತುಂಬಾ ಹಾನಿಕರ, ನಮ್ಮ ಜೀವನನೇ ಹಾಳು ಮಾಡಿಬಿಡುತ್ತೆ. ಪ್ರಾಣಿ ಪಕ್ಷಿಗಳಿಗೆಲ್ಲ ಇಲ್ಲದೆ ಇರೋ ಜನ್ರೇಷನ್ನು ನಮಗೆ ಮಾತ್ರ ಯಾಕೆ?
ಈ ಮಾತು ನಾನು ಯಾಕೆ ಹೇಳಿದೆ ಅಂದರೆ, ಪೂಜೆ ಆದ ನಂತರ ನಾನು ಮನೆಗೆ ಧೂಪ ಹಾಕೋತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಮನೆ ತುಂಬ ಹೊಗೆ ಆಗುತ್ತೆ ಅಂತ ಯಾರೂ ಧೂಪನೇ ಹಾಕ್ತಾಯಿಲ್ಲ. ಧೂಪ ಹಾಕೋದ್ರಿಂದ ಅದರಿಂದ ಹಿಂದೆ ಇರೋ ಪಾಸಿಟಿವ್ ಎನರ್ಜಿ ನಿಮಗೇನಾದ್ರು ಗೊತ್ತಿದ್ದರೆ ಪ್ರತಿ ವಾರನೂ ನೀವು ಧೂಪ ಹಾಕ್ಕೊಳ್ತೀರ. ಈ ಥರ ಮನೆಗೆಲ್ಲ ಧೂಪ ಹಾಕೊಳ್ಳೋದ್ರಿಂದ ಏನು ವೈಜ್ಞಾನಿಕ ಕಾರಣ ಐತೆ ಗೊತ್ತಾ ನಿಮಗೆ?
ಮನೇಲಿ ನೊಣ, ಸೊಳ್ಳೆ, ಜಿರಳೆಗಳು ಯಾವೂ ಬರೋದಿಲ್ಲ ಈ ಥರ ಧೂಪ ಹಾಕೋದ್ರಿಂದ. ಹಾಗೆ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಧೂಪ ಹಾಕೋದು. ನಾನು ಇಲ್ಲಿ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಯಾವುದೇ ಕೆಲಸನ ಮಾಡಬೇಕಾದ್ರೆ ಶ್ರದ್ಧೆ, ಭಕ್ತಿ ಎಷ್ಟು ಮುಖ್ಯನೋ ಅದೇ ರೀತಿ ಪೂಜೆ ಪುರಸ್ಕಾರಗಳು ಅಷ್ಟೇ ಮುಖ್ಯ ಆಗುತ್ತೆ.
ನಮ್ಮ ಅಜ್ಜಿ ಹೇಳ್ತಾ ಇದ್ರು, ಯಾವುದೇ ಕೆಲಸ ಮಾಡೋಕ್ಕಿಂತ ಮುಂಚೆ ಫಸ್ಟು ಗೋಧನನ ಪೂಜೆ ಮಾಡಬೇಕಂತ. ಈಗ ನಾನು ಅದು ಕೂಡ ಮಾಡ್ಕೋತಾ ಇದ್ದೀನಿ ಇಲ್ಲಿ.
ಅದೇ ಕೆಲಸ ಮಾಡಬೇಕು ಅಂದರೆ ಗೋಮಾತೆನ ಫಸ್ಟು ಪೂಜೆ ಮಾಡಬೇಕು ಅಂತ ಯಾಕೆ ಹೇಳೋದು ಅಂದರೆ, ಗೋಮಾತೆನ ಕಾಮಧೇನು ಅಂತ ಕರಿತೀವಿ. ಕಾಮಧೇನು ಅಂದರೆ ಎಲ್ಲ ದೇವಾನು ದೇವತೆಗಳು ಒಂದೇ ಕಡೆ ನಿಲ್ಲಿಸಿರ್ತಾರೆ ಅಂದರೆ ಈ ಕಾಮಧೇನುಲ್ಲಿ ಮಾತ್ರನೇ. ಹಂಗಾಗಿ ಕಾಮಧೇನುನ ಪೂಜೆ ಮಾಡ್ಕೊಂಡು ಹೋದರೆ
ಎಲ್ಲ ದೇವತೆಗಳ ಆಶೀರ್ವಾದನೂ ಸಿಗುತ್ತೆ ಅಂತ, ನಾವು ಮಾಡೋ ಕೆಲಸಗಳೆಲ್ಲ ಯಶಸ್ಸು ಸಿಗುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಮಾಡ್ತಾರೆ. ನಾನು ಹಾಗೇನೆ ಇಡೀ ವರ್ಷ ನಾವು ಮಾಡೋ ಕೆಲಸಗಳಲ್ಲಿ ಯಶಸ್ಸು ಸಿಗಲಿ ಅಂದ್ಬಿಟ್ಟು ಇವತ್ತು ಕಾಮದೇವನನ್ನು ಕೂಡ ಪೂಜೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಹಸು ಪೂಜೆ ಮಾಡ್ಕೊಂಡ ನಂತರ ನೆಕ್ಸ್ಟು ನಾನು ತಿಂಡಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸುಶೀಲಮ್ಮ ತರಕಾರಿ ಬಿಡಿಸ್ಕೊಡ್ತಾ ಇದ್ದಾರೆ, ನಾನು ಅವರೆಕಾಯಿ ಬಿಡಿಸ್ಕೊತಾ ಇದ್ದೀನಿ. ಇವತ್ತು ನಾನು ಬೆಳಗಿನ ತಿಂಡಿನ ಅವರೆಕಾಳು ಆರ್ಕ ಬಿಸಿಬೇಳೆಭಾತ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಮೊದಲಿಗೆ ನಾನು ತರಕಾರಿ ತೊಗೊಂಡಿದ್ದೀನಿ ಅವರೆಕಾಳು ಬಿಸಿಬೇಳೆಭಾತ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ನೋಡ್ಬೋದು, ಇಲ್ಲಿ ಕ್ಯಾರೆಟ್ ತೊಗೊಂಡಿದ್ದೀನಿ, ಬೀನ್ಸ್ ತೊಗೊಂಡಿದ್ದೀನಿ, ದಪ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಗೆಡ್ಡೆಕೋಸು ತೊಗೊಂಡಿದ್ದೀನಿ. ಇಷ್ಟು ತರಕಾರಿಯಲ್ಲಿ ನಾನು ಬಿಸಿಬೇಳೆಭಾತ್ ಮಾಡ್ತೀನಿ. ಮತ್ತು ಅವರೆಕಾಳು ತೊಗೊಂಡಿದ್ದೀನಿ ಇಷ್ಟು. ಆಮೇಲಿಂದ ನಾನು ರೈಸ್ ತೊಗೊಂಡಿಲ್ಲ, ಆರ್ಕ ರೈಸ್ ತೊಗೊಂಡಿದ್ದೀನಿ ಇಲ್ಲಿ ಬಿಸಿಬೇಳೆ ಭಾತ್ ಮಾಡೋದಕ್ಕೆ ಅಂದ್ಬಿಟ್ಟು. ಇಷ್ಟು ತರಕಾರಿನ ಈಗ ನಾನು ಕಟ್ ಮಾಡ್ಕೊತೀನಿ.
ನಾನಿಲ್ಲಿ ಕ್ಯಾರೆಟ್ನ ಬಿಸಿಬೇಳೆ ಭಾತ್ಗೆ ಉದ್ದುದ್ದು ಕಟ್ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು. ಹಾಗೆ ಬೀನ್ಸು ಕೂಡ ಸಣ್ಣ ಸಣ್ಣ ಕಟ್ ಮಾಡ್ಕೊತಾ ಇದ್ದೀನಿ. ನಂತರ ನಾನು ಗೆಡ್ಡೆಕೋಸನ್ನ ಸಿಪ್ಪೆ ಬಿಡಿಸ್ಕೊಂಡು ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಗೆಡ್ಡೆಕೋಸು ಕಟ್ ಮಾಡ್ಕೊಂಡ ನಂತರ ದಪ್ಪ ಮೆಣಸಿನ್ಕಾಯಿನ ನಾನು ಒಗ್ಗರಣೆ ಕಟ್ ಮಾಡ್ಕೊಳ್ಳೋಕ್ಕೆ ಲಾಸ್ಟಲ್ಲಿ ಇಟ್ಕೊಂಡು ಈಗ ಕುಕ್ಕರ್ಗಾಗಿ ಬೇಯಿಸ್ಕೊಳ್ಳೋಕ್ಕೆ ಎಲ್ಲ ಐಟಮ್ಗಳು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ ಒಂದು, ಅದಕ್ಕೆ ಈಗ ನಾನು ತೊಗರಿಬೇಳೆ ಹಾಕೋತಾ ಇದ್ದೀನಿ. ನೆಕ್ಸ್ಟು ನಾನು ಎಲ್ಲ ತರಕಾರಿಗಳನ್ನೂ ಹಾಕೊತೀನಿ. ನೆಕ್ಸ್ಟು ನಾನು ಅವರೆಕಾಳು ಹಾಕೋತಾ ಇದ್ದೀನಿ ಇಲ್ಲಿ.
ಆರ್ಕ್ ರೈಸ್ ಇದೆಯಲ್ಲ, ಅದನ್ನು ಹಾಕೋತಾ ಇದ್ದೀನಿ ಇವಾಗ. ನಿನ್ನೆ ರಾತ್ರಿನೇ ನಾನು ನುನಿ ಹಾಕೊಂಡಿದ್ದೆ, ಹಂಗಾಗಿ ಚೆನ್ನಾಗಿ ನುಂತಿರುತ್ತೆ. ಹಾಗೆ ನುಂತಿರುವಾಗ 2 ವಿಷಲ್ಲೇ ಸಾಕು, ಬೆಂದ್ಕೊಳ್ಳುತ್ತೆ. ಇದನ್ನು ಹಾಕೊಂಡು ನಾನು ಕೂಗಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಅರಿಶಿನ ಪುಡಿ ಹಾಕೊಂತೀನಿ.
ಇಲ್ಲಿ ನಾನು ಅಳತೆಗೆ ತಕ್ಕಷ್ಟು ನೀರು ಹಾಕೋತಾ ಇದ್ದೀನಿ.
ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ, ನೋಡ್ಬೋದು. ಅದಾದಮೇಲೆ ಲಿಡ್ ಕ್ಲೋಸ್ ಮಾಡಿ
2 ವಿಷಲ್ ಕೊಡಿಸ್ತೀನಿ.
ಇದು 2 ವಿಷಲ್ ಕೊಡೋಷ್ಟರಲ್ಲಿ ನಾನು ಈ ಕಡೆ ಒಗ್ಗರಣೆಗೆ ಈರುಳ್ಳಿ ಟೊಮೊಟೊ ಕಟ್ ಮಾಡ್ಕೊತೀನಿ.
ಇಲ್ಲಿ ಈರುಳ್ಳಿನ ಒಗ್ಗರಣೆಗೆ ಹಾಕೋಕ್ಕೋಸ್ಕರ ಸಣ್ಣ ಕುದ್ದುದ್ದು ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡ ನಂತರ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಇಲ್ಲಿ ತರಕಾರಿ ಬೇಯೋಕೆ ಇಟ್ಟಿದ್ವಲ್ಲ, ಅದು 2 ವಿಷಲ್ ಆಯಿತು. ಈಗ ಆಫ್ ಮಾಡ್ಕೊತಾ ಇದ್ದೀನಿ ಸ್ಟವ್ನ. ನೆಕ್ಸ್ಟು ನಾನು ಒಗ್ಗರಣೆಗೆ ದಪ್ಪ ಮೆಣಸಿನ್ಕಾಯಿ ಕಟ್ ಮಾಡ್ಕೊತಾ ಇದ್ದೀನಿ.
ಈಗ ಸ್ಟವ್ ಹಚ್ಕೊಂಡು ಪಾನ್ ಇಟ್ಕೋತಾ ಇದ್ದೀನಿ ಒಗ್ಗರಣೆ ಹಾಕೊಳ್ಳೋದಕ್ಕೆ.
ಅದಕ್ಕೆ ಸ್ವಲ್ಪ ನಾನು ಆಯಿಲ್ ಹಾಕೋತೀನಿ. ನಿಮ್ಮ ಮನೇಲಿ ಬಳಸೋಂಥ ಆಯಿಲ್ ಹಾಕೊಳ್ಳಿ. ಆದಮೇಲೆ ಕಡಲೆ ಬೀಜ ಹಾಕೋಬೇಕು. ಕಡಲೆ ಬೀಜ ಕೆಂಪಾಗೋ ತನಕ ಈ ಥರ ಹಾಕ್ಕೋಬೇಕು. ಇದಕ್ಕೆ ನಾನು ಈ ಥರ ಕೆಂಪಾಗೋ ತನಕ ಹುರ್ಕೊಂಡು ಇದಾದಮೇಲೆ ನಾನು ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದು ಹುರ್ಕೊಂಡಿದ್ದಾದಮೇಲೆ ನಾನು ಜೀರಿಗೆ ಹಾಕೊತೀನಿ. ಜೀರಿಗೆ ಹಾಕೊಂಡಾದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕೊತೀನಿ. ಆಮೇಲೆ ಇದಕ್ಕೆ ಈರುಳ್ಳಿ ಹಾಕೊತೀನಿ.
ಈರುಳ್ಳಿ ಕೆಂಪಾಗೋ ತನಕ ಹುರ್ಕೊಂಡು ಈಗ ಟೊಮೊಟೊ ಹಾಕೋತಾ ಇದ್ದೀನಿ.
ಇದು ಚೆನ್ನಾಗಿ ಸ್ಮ್ಯಾಶ್ ಆಗೋ ತನಕ ಟೊಮೊಟೊನ ಹಂಗೆ ಹುರ್ಕೊಬೇಕು. ಇದಕ್ಕೆ ಸಾಲ್ಟ್ ಹಾಕೋತೀನಿ ಈಗ ನಾನು. ಟೊಮೊಟೊ ಸ್ಮ್ಯಾಶ್ ಆಗೋದಕ್ಕೆ ಸಾಲ್ಟ್ ಹಾಕೋತೀನಿ.
ಟೊಮೊಟೊ ಸ್ಮ್ಯಾಶ್ ಆದ ನಂತರ ಒಂದು ಸ್ಪೂನು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ ಇಲ್ಲಿ.
ಒಂದು ಸ್ಪೂನ್ ಅರಿಶಿನ ಪುಡಿ,
1 ಸ್ಪೂನ್ ಪೆಪ್ಪರ್ ಪೌಡ್ರ್ ಹಾಕೋತೀನಿ. ಅದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನೆಕ್ಸ್ಟು ನಾನು ದಪ್ಪ ಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ದಪ್ಪ ಮೆಣ್ಸಿನ್ಕಾಯಿನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಎರಡು ಬೆಳ್ಳುಳ್ಳಿ, ಚಿಕ್ಕ ಶುಂಠಿನ ಜಜ್ಕೊತೀನಿ ಇಲ್ಲಿ. ಶುಂಠಿ ಬೆಳ್ಳುಳ್ಳಿನ ಸಣ್ಣಕ್ಕೆ ಜಜ್ಕೋಬೇಕು. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡ ನಂತರ ಒಗ್ಗರಣೆ ಪಾನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ನಾನು 1 ಕಪ್ಪು ಹುಣಸೆಹಣ್ಣು ಹುಳಿ ಬಿಡ್ತೀನಿ.
ಇದಕ್ಕೆ ಸ್ವಲ್ಪ ನಾನು ಹುಣಸೆ ಹುಳಿನ
ಇದನ್ನು ಕೂಡ ಹುಳಿ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಲಿ ಅಂದ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಒಂದು ಸ್ವಲ್ಪ ಬೇಯಿಸ್ಕೊಂಡು ಇದನ್ನು ಆಫ್ ಮಾಡ್ಕೊಳ್ತೀನಿ. ಈ ಕಡೆ ನಾನು ಬೇಯಿಸ್ಕೊಂಡಿರೋ ತರಕಾರಿ ಕುಕ್ಕರ್ನ ಓಪನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ತರಕಾರಿ ಮತ್ತು ಆರ್ಕ್ ರೈಸ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ನಾನಿವಾಗ ಆರ್ಕ್ ರೈಸು ಮತ್ತು ತರಕಾರಿ ಬೇಯಿಸ್ಕೊಂಡಿದ್ದೀನಲ್ಲ, ಅದನ್ನು ಮಡಿಕೆ ಪಾತ್ರೆ ಒಳಗಡೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಈಗ ಮಡಿಕೆ ಪಾತ್ರೆ ಇಟ್ಕೊಂಡು ನಾನು ಒಂದು ಸ್ಪೂನು ಅದಕ್ಕೆ ಆಯಿಲ್ ಹಾಕೋತಾ ಇದ್ದೀನಿ. ಈಗ ಬೇಯಿಸಿಟ್ಕೊಂಡಿರೋ ತರಕಾರಿ ಮತ್ತು ಆರಕ್ ರೈಸ್ನ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ, ಇಲ್ಲಿ ನೋಡ್ಬೋದು. ನೆಕ್ಸ್ಟು ನಾನು ಒಗ್ಗರಣೆ ಮಾಡ್ಕೊಂಡಿದ್ದೀನಲ್ಲ, ಈರುಳ್ಳಿ, ಟೊಮೊಟೊ, ದಪ್ಪ ಮೆಣಸಿನ್ಕಾಯಿ ಎಲ್ಲ, ಅದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊತೀನಿ.
ಒಗ್ಗರಣೆ ಹಾಕೊಂಡಿದ್ದೀನಲ್ಲ, ಅದು ಟ್ರಾನ್ಸ್ಫರ್ ಮಾಡ್ಕೊತೀನಿ.
ಲಾಸ್ಟಿಗೆ ಒಂದು ಗ್ಲಾಸ್ ಬಿಸಿನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ನಾನಿವಾಗ ಒಂದು ಗ್ಲಾಸ್ ಬಿಸಿನೀರು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನಿವಾಗ 2 ಪ್ಯಾಕೆಟ್ ಬಿಸಿಬೇಳೆಬಾತ್ ಪೌಡರ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
MTR bisibelebath powder ಹಾಕೊತಾ ಇದ್ದೀನಿ. ಹಾಕೊಂಡು ತಿರುಗಿಸ್ಕೊಬೇಕು ಈ ಥರ.
ಲಾಸ್ಟಿಗೆ ನಾನು 1 ಕಪ್ ಕೊಬ್ಬರಿ ಹಾಕೊಂಡು ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಫೈನಲಿ ಈ ಥರ ರೆಡಿಯಾಗಿದೆ ಅವರೆಕಾಳು ಆರ್ಕ ಬಿಸಿಬೇಳೆಬಾತ್. ಈಗ ನಾನು ಅವರೆಕಾಳು ಆರ್ಕ ಬಿಸಿಬೇಳೆಬಾತ್ನ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಟೇಸ್ಟ್ ಹೇಗಿದೆ ನೋಡೋಣ ಬನ್ನಿ.
ನೋಡಿ, ನಮ್ಮನೆ ಅವರೆಕಾಳು ಬಿಸಿಬೇಳೆಬಾತು ಈ ಥರ ರೆಡಿಯಾಗಿದೆ, ನೋಡ್ಬೋದು. ಆರ್ಕನ್ನದಲ್ಲಿ ಅವರೆಕಾಳು ಬಿಸಿಬೇಳೆಬಾತು ಮಾಡಿದ್ದೆ ಇವತ್ತು, ತುಂಬ ಚೆನ್ನಾಗಿ ಬಂದಿದೆ.
ಈಗ ಬೂಂದಿ ಖಾರ ಹಾಕೊಳ್ತಾ ಇದ್ದೀನಿ. ಇದು ಹಾಕೊಂಡು ತಿಂದ್ರಂತೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ನಾವೀಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಇದ್ದೀರಾ?
ಎಲ್ಲಿ? ರೈಟಾ?
ಹಾ, ಸ್ಟ್ರೈಟ್ ನಡಿಯಪ್ಪ.
ಜನವರಿ 1ರಂದು ಗುರುವಾರ 8 ಗಂಟೆಗೆ, ಜನವರಿ 3ರಂದು ಶನಿವಾರ ಬೆಳಗ್ಗೆ 8:30 ಕಾರ್ಯಕ್ರಮ.
ನೋಡು. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಈಗ ಹೇಳಮ್ಮ ಸುಶೀಲಮ್ಮ, ನೋಡೋಣ. ಯಾವ ದೇವಸ್ಥಾನ ಇದು? ದೇವರ ಹೆಸರು, ದೇವಸ್ಥಾನದ ಹೆಸರು ಹೊಸಳ ದೇವಸ್ಥಾನ. ಸರಿ. ಹೊಯ್ಸಳರ ಕಾಲದಲ್ಲಿ ಮಾಡಿರೋ ದೇವಸ್ಥಾನ ಇದು. ಇಲ್ಲೊಂದು ಹೊಯ್ಸಳರ ಕಾಲದ ದೇವಸ್ಥಾನ ಐತೆ, ನೋಡೋಣ ಇವತ್ತು.
ನಾವೀಗ ಬಂದಿರೋ ದೇವಸ್ಥಾನ KR ಪೇಟೆಯಿಂದ 1 ಕಿಲೋಮೀಟರ್ ದೂರದಲ್ಲಿರೋ ಹೊಸಹೊಳಲಲ್ಲಿರೋ ಲಕ್ಷ್ಮೀನಾರಾಯಣ
ಚೆನ್ನಾಗೈತೆ ದೇವಸ್ಥಾನ. ಇದೇ ಫಸ್ಟ್ ಅಲ್ವಾ ನೋಡ್ತಾ ಇರೋದು ನೀವಿಬ್ರು?
ಈಗ ಪುರೋಹಿತರು ದೇವಸ್ಥಾನದ ಒಳಗಡೆ ಪ್ರಸಾದ ತಗೋ ಹೋಗ್ತಾ ಇದ್ದಾರೆ. ದೇವಸ್ಥಾನದ ಗರ್ಭಗುಡಿನ ಕ್ಲೋಸ್ ಮಾಡಿದ್ರು, ಇನ್ನೂ ತೆಗ್ದಿರಲಿಲ್ಲ. ಹಾಗಾಗಿ ದೇವಸ್ಥಾನ ಸುತ್ತ ಒಂದು ರೌಂಡ್ ಆಮೇಲಿಂದ ದೇವಸ್ಥಾನದ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ವಿ ಇಲ್ಲಿ.
ನಿಧಾನಕ್ಕೆ ಬನ್ನಿ ಸುಶೀಲಮ್ಮ.
ಈ ದೇವಸ್ಥಾನ ಹೊಯ್ಸಳ ಕಾಲದ ದೇವಸ್ಥಾನ ಇದು ನೋಡ್ಬೋದು. ನಮ್ಮೂರಿಂದ ಕೇರ್ಪೇಟೆಯಿಂದ 1 ಕಿಲೋಮೀಟರ್ ದೂರದಲ್ಲಿದೆ ಇದು. ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ಇಲ್ಲಿಗೆ ಬಂದಿದ್ದೀವಿ, ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು. ಸುಶೀಲಮ್ಮ ಅವರು ನೋಡಿರ್ಲಿಲ್ವಂತೆ ಈ ದೇವಸ್ಥಾನ. ನಮ್ಮನೆ ಇದ್ದಾನಲ್ಲ ನಮ್ಮ ಭಾವನ ಮಗ ಅರುಣ, ಅವನು ನೋಡಿರ್ಲಿಲ್ಲ. ಇಬ್ರು ಚೆನ್ನಾಗೈತೆ ದೇವಸ್ಥಾನ ಅಂತ ಇದ್ರು. ಸೇಮ್ ಇದನ್ನ ತೋರಿಸ್ಬಿಟ್ಟು ಬೇಲೂರು ಹಳೆ ಬಿಡು ಅಂತ ಅಂದ್ರೂ ನಮ್ಮ ಗುರ್ತಿಡಿಯೋಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ.
ಇಲ್ಲಿ ಸುತ್ತಮುತ್ತ ಹುಡುಕಿದ್ರು ಈ ಥರ ಕಲ್ಲು ಸಿಗೋದಿಲ್ಲ. ಎಲ್ಲಿಂದ ಕಲ್ಲು ತಂದು ಮಾಡಿದ್ರು ಅಂತ ಅನಿಸುತ್ತೆ.
ಗೊತ್ತಾಯ್ತಾ?
ಇಲ್ಲಿ ಮಿನಿ ಶಾರ್ಟ್ ವಿಡಿಯೋಕ್ಕೆ
ಸ್ಮೈಲ್ ಮಾಡಿ.
ಸ್ಮೈಲ್ ಬರ್ತಾ
ಸಾಂಗ್ ಶೂಟ್ ಮಾಡ್ಕೋತಾ ಇದೀವಿ, ಇಲ್ಲಿ ನೋಡ್ಬೋದು.
ಇದು ಬರ್ಬೇಕು ನನ್ನ ಫೇಸು ಜೊತೆಗೆ.
ಇದೆಲ್ಲ ಮುಗಿಸ್ಕೊಂಡು ನಾನು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ ಪೂಜೆ ಮಾಡ್ಸೋಕ್ಕೆ. ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಇಲ್ಲಿ ಕೂತಿದ್ದೀವಿ. ಒಂದು ಪುಟ್ಟ ಮಗು ರೀಲ್ಸ್ಗೋಸ್ಕರ ಡ್ಯಾನ್ಸ್ ಮಾಡ್ತಾಯಿತ್ತು, ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೀವಿ, ನೋಡ್ಬೋದು ಇಲ್ಲಿ. ನಮ್ಮ ಥರನೇ ಹೊಸ ವರ್ಷ ಅಂತ ಪೂಜೆ ಮಾಡ್ಸೋಕ್ಕೆ ದೇವಸ್ಥಾನಕ್ಕೆ ತುಂಬ ಜನ ಬಂದಿದ್ರು, ನೋಡ್ಬೋದು ಇಲ್ಲಿ.
ಚೆನ್ನಾಗದೆ ದೇವಸ್ಥಾನ.
ಅಲ್ವಾ?
ಹ್ಞೂ.
ಇಷ್ಟ ಹತ್ರ ಇದ್ದು ನಾವು ಬರೋದಿಲ್ವಲ್ಲ ನೋಡು.
ಸುಶೀಲಮ್ಮ ಹುಟ್ದಾಗ್ಲಿಂದ ಇಲ್ಲೇ ಇದ್ದೀರಿ ಪಕ್ಕದಲ್ಲಿ.
ನಾನು ಓಡೈತಿಲ್ಲ ಕಣಪ್ಪ.
ಇಲ್ಲಿ 3 ಕಿಲೋಮೀಟ್ರ್ ಬರೋಕ್ಕಾಗಿಲ್ಲ ನೋಡಿ.
ಸೌಮ್ಯಕ್ಕನ ಜೊತೆ ಬಂದಿರೋದು. ಹಾಂ ಹಾಂ.
ನಾನು HD ಕೋಟೆಯಿಂದ ಬಂದೀವ್ನಿ.
ಓ ಹ್ಞೂ.
ಹೆಂಗೋ ಒಂದಂತೆ ನೋಡ್ಕೊಬಿಡಿ. ಹೋದಾಗೆಲ್ಲ ಹಿಂಗೆ ಕರ್ಕೊಂಡು ಹೋಯ್ತಾ ಇರ್ತೀನಿ, ನೋಡ್ಕೊಳ್ಳಿ.
ಹ್ಞೂ.
ಅರುಣ, ಏನನ್ಸ್ತು ನೀನು ಹೊಸಬ ಈ ಊರಿಗೆ, ಈ ದೇವಸ್ಥಾನ ನೋಡಿ ಏನನ್ಸ್ತು ನಿನ್ಗೆ?
ಹ್ಞೂ.
ಖುಷಿ ಆಯ್ತು. ಅದೇ ಸುತ್ತ ಮನೆಗಳು ಚೆನ್ನಾಗಿ ಕಟ್ಟವ್ರೆ, ಅದು ಇಷ್ಟ ಆಯ್ತು ನನಗೆ. ಹಂಚಿನ ಮನೆ,
ಈ ಮಾಡಿ ಮನೆಗಳು ನೋಡಿ ಅವನಿಗೆ ತುಂಬಾ ಇಷ್ಟ ಆಯ್ತಂತೆ.
ನನಗೂ ಇಷ್ಟ ಆಯಿತು ಮನೆ. ಚೆನ್ನಾಗಿ. ಹ್ಞೂ, ಚೆನ್ನಾಗದ ಮನೆಗಳು.
ಹೆಂಚಿನ ಮನೆ ಹಳೆ ಕಾಲದ್ದು.
ಇದು ತುಂಬಾ ಹಳೆ ಕಾಲದ ಮನೆಗಳು.
ಅನ್ಬೇಕು.
ಕಾಟನ್ ಸೀರೆಗಳನ್ನ ಆಗೆಲ್ಲ ಇಲ್ಲೆಲ್ಲ ದೇವಸ್ಥಾನದ ಬೀದಿಲಿ ನೇಯ್ತಾ ಇದ್ರು ಆ ಕಾಲದಲ್ಲಿ. ಇತ್ತೀಚೆಗೆಲ್ಲ ಅದು ಯಾರು ತಗೊಳ್ದೇನೆ ಅದ್ರ ಬಗ್ಗೆ ಗುರುತಿಸ್ತಾನೆ ಅದು ನಶಿಸ್ ಹೋಗೈತೆ, ಹೊರ್ಟೋಗೈತೆ, ಅದು ತೆಗ್ದಾಕ್ಬಿಟ್ಟವ್ರೆ. ನಾನೊಂದು ಸೀರೆನ ನೇಯ್ಸೋಣ, ಕಾಟನ್ ಸೀರೆನ. ನಾನು ಸಾಮಾನ್ಯವಾಗಿ ಸೀರೆಗಳನ್ನ ತಗೊಂಡ್ರೆ ನೇಯ್ತಾರಲ್ಲ ಮಗ್ಗದ ಸೀರೆ ಅಂತ, ಅಲ್ಲೇ ನಾನು ಜಾಸ್ತಿ ಹೋಗಿ ತಗೊಳ್ಳೋದು. ಹಂಗಾಗಿ ಇದನ್ನು ನಮ್ಮ ಊರ ಹತ್ರನೇ ಇರೋದ್ರಿಂದ ಅದನ್ನು ಹುಡ್ಕೊಂಡು ಬಂದಿದ್ದೆ.
ಸುಶೀಲಮ್ಮ ಎಲ್ಲದಕ್ಕೂ
ಎಲ್ಲದಕ್ಕೂ ಹೂ ಅಂತವ್ರೆ ಅಂತಾರ, ಅವ್ರಿಗೆ ಗೊತ್ತಿಲ್ವಲ್ಲ ಇದೇ ಫಸ್ಟ್ ಅವರು ದೇವಸ್ಥಾನ ನೋಡೇ ಅವರು ಶಾಕ್ ಹೋಗೋರು, ಇಷ್ಟ ಹತ್ರದಲ್ಲಿದ್ದು ನಾನು ನೋಡಿಲ್ವಲ್ಲ ದೇವಸ್ಥಾನನ ಅಂತ. ಆಯ್ತು, ಈಗ ಹೊರಡ್ತಾ ಇದೀವಿ. ಈ ದೇವಸ್ಥಾನದ ಹೆಸರು ಲಕ್ಷ್ಮೀ ನಾರಾಯಣ ದೇವಸ್ಥಾನ. ಇದು KR ಪೇಟೆ ತಾಲೂಕರ ಹೊಸಹೊಳಲು ಹೋಬಳಿಯಲ್ಲಿ ಈ ದೇವಸ್ಥಾನ ಇರೋದು. ಭೂವರನಾಥ ಸ್ವಾಮಿ ದೇವಸ್ಥಾನ ನಿಮ್ಗೆಲ್ಲ ಸಾಮಾನ್ಯ ಚಿರಪರಿಚಿತ, ಎಲ್ಲರಿಗೂ ಸಾಮಾನ್ಯ ಗೊತ್ತಿದೆ. ಈಗ ಅಲ್ಲಿಂದ ಒಂದು 20-25 ಕಿಲೋಮೀಟ್ರು. ಅಲ್ಲಿ ಗೂಗಲ್ ಮ್ಯಾಪ್ ಹಾಕೊಂಡು ಈ ದೇವಸ್ಥಾನಕ್ಕೆ ಬರ್ಬೋದು. ಅಂದಾಗ ಈ ಕಡೆ ವಿಸಿಟ್ ಕೊಟ್ಟು ನೋಡಿ, ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗೈತೆ. ಪ್ರಸಾದ ಕೊಡ್ತಿದ್ರು, ಖಾಲಿ ಐತೇನೋ, ತಗೊಬಂದ್ರಲ್ಲ ಅವರು ಪೂಜಾರಿ.
ಅಂತ ಇಸ್ಕೋಬೇಕಿತ್ತು. ನಾನು ತಿನ್ನವ ಅಂತಾನೆ ಅಂದೆ, ಅಷ್ಟೇ ಆಯ್ತು.
ಎಷ್ಟೊತ್ತಿಗೆಲ್ಲ ಖಾಲಿ ಕೊಡ್ತಿದ್ರ ಏನ್ ನೋಡ್ಬೇಕಿತ್ತು ಅಲ್ಲಿ. ಕುತ್ಕೊಳ್ತಾನೆ ಹೋಗಿ ಕಾರಲ್ಲಿ ಕುತ್ಕೋತೀನಿ ಅಂತಿದ್ದಲ್ಲ, ಹಿಂಗ್ ಕುತ್ಕೊಳ್ ಚೆನ್ನಾಗೈತೆ. ಕಾರೊಳಗಡೆ ಕುತ್ಕೊಂಡ್ ಮೊಬೈಲ್ ನೋಡೋದ್ ಹೆಂಗೈತೆ?
ಇಲ್ಲೊಬ್ರು ವಿಸಿಟರ್ ಬಂದಿದ್ರು. ಆ ಶಾಂತಲೆಯ ವಿಗ್ರಹ ನೋಡ್ಬಿಟ್ಟು ಅದ್ರ ಭಂಗಿಲೇ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ರು. ಅದು ಚೆನ್ನಾಗಿತ್ತು, ಹಂಗಾಗಿ ಇದೊಂದು ವೀಡಿಯೋ ಮಾಡ್ಕೊಂಡ್ವಿ. ಇಂಥ ಸ್ಥಳಗಳಿಗೆ ಬಂದ್ಬಿಟ್ರಂತೂ ಇಲ್ಲೇ ಕುತ್ಕೊಳ್ಳೋಣ ಅಂತ ಅನಿಸುತ್ತೆ. ಅದೇ ರೀತಿ ಸ್ವಲ್ಪ ಹೊತ್ತು ಹರಟೆ ಹೊಡೆದ್ವಿ ಎಲ್ಲರೂ ಕುತ್ಕೊಂಡು. ಈಗ ಮನೆ ಕಡೆ ಹೊರಟಿದ್ದೀವಿ.
ಹೊಸ ವರ್ಷದ ದಿನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಈ ದೇವಸ್ಥಾನಕ್ಕೆ ಬಂದಿದ್ವಿ. ಈ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಈಗ ಹೊರಡ್ತಾ ಇದ್ದೀನಿ ನಾನು.
ತಡೀರಿ ಸುಶೀಲಮ್ಮ, ತಗೊಡ್ತೀನಿ. ಕುತ್ಕೊಳ್ಳಿ. ಕೈ ಎತ್ತಿ, ಕೈ ಎತ್ತಿ. ಹರಡ ಏನಾದ್ರು ತಿನ್ಕೊಂಡು ಹೋಗೋದಾ?
ಹ್ಮ್.
ಏನ್ ತಿನ್ನೋದು ಸುಶೀಲಮ್ಮ? ಏನ್ ತಿಂತಾರೆ ಸುಶೀಲಮ್ಮ? ಏನ್ ತಿಂತೀರಾ?
ಏನಾರ ಕೊಡು.
ಅವು ಚೇಳು ಚೈನೀಸ್.
ಹಾಂ.
ಚೈನೀಸ್ ಫುಡ್ ಬೇಕಪ್ಪ, ಇಲ್ಲಿ ಸಿಗೋದಿಲ್ಲ.
ಬೇಡ ಬೇಡ.
ಏನಿದ್ರು ಇಂಡಿಯನ್ ಫುಡ್.
ಕೆಂಜ್ಗುದ್ ಚಟ್ನಿ.
ಹ್ಞೂ.
ನಮ್ಮನೇಲೆ ಹಾವು ಅಲ್ಲಿ ಹಿಡಿದ್ಬಿಟ್ಟು ಮಾಡ್ಕೊಡ್ಬೇಕು ನಿಂಗೆ ಅಷ್ಟೇ.
ಅಲ್ಲ ಸುಶೀಲಮ್ಮ.
ಹುಷಾರು ಹುಷಾರು.
ಅವು ಚಟ್ನಿ ಏನು ಬೇಡ. ಏನು ಯಾವ ಅವು ಚಟ್ನಿ ಚೆನ್ನಾಗ ಮನೆಗಳು ಚೆನ್ನಾಗವೇನು.
ಏನೋ ಬೇಡ. ಅಲ್ಲ ಸುಶೀಲಮ್ಮ, ತಿನ್ ನೋಡಿ.
ಹಾ, ಮಾಡಿ ಮನೆಗಳೇ ಎಲ್ಲವ. ಇಲ್ಲ ಇಲ್ಲ, ನೋಡ್ ಮನೆ.
ಎಲ್ಲ ಏನೋ ಏನಂತಾರೆ ಪೂಜೆ ಮಾಡೋರ್ಗೆ?
ಹಾ, ಪುರೋಹಿತ್ರು.
ಪುರೋಹಿತರು ಎಲ್ಲ ಶ್ರೀಮಂತರು.
ಹ್ಞೂ.
ಆಗಿನ ಕಾಲದಿಂದ ಶ್ರೀಮಂತರು.
ಶೆಟ್ರು ಶೆಟ್ರು ಅವರೇ ಸುಮಾರು ಚೆನ್ನಾಗ ಮನೆಗಳು.
ಪೂಜೆ ಮಾಡಿ ಮಾಡಿ ಬಂದಿದ್ದ ಕಾಸೆಲ್ಲ ತಗೊಂಡು.
ಅವ್ರ ಸಂಬಳ ತರಾನೇ ಕೊಡೋರು
ಯಾವ ಸರ್ಕಾರಿ ಸಂಬಳಕ್ಕೆ?
ಅವಾಗ. ಅದಂತೂ ನಿಜ. ರಾಜುಗಳೇ ಬಂದ್ರೆ ಪೂಜೆ ಮಾಡ್ಸಿದ್ರೆ ಒಂದಷ್ಟು ಕೊಟ್ಬಿಟ್ಟು ಹೋಗೋರಂತ ಆ ಕಾಲದಲ್ಲಿ. ಆದ್ರೆ ಒಂದು ಹೊಯ್ಸಳವ್ರ ಕಾಲದವ್ರು ಇಲ್ಲಿಗೆ ಯಾಕೆ ಬಂದಿದ್ರು, ಇಲ್ಲಿ ಯಾಕೆ ಈ ದೇವಸ್ಥಾನ ಮಾಡಿದ್ರು? ಅವ್ರು ಎಲ್ಲೆಲ್ಲಿ ಕಾಲಿಟ್ಟು ಹೋಗ್ತಾರೆ ಅಲ್ಲೆಲ್ಲ ಒಂದ್ ದೇವಸ್ಥಾನ ಮಾಡ್ಬಿಟ್ಟು ಹೋಗ್ತಾರೆ.
ಒಂದೊಂದು ಅವ್ರ ಬಂದಿದ್ರು ಅನ್ನೋದು ಗೊತ್ತಾಗೆ.
ಅದಕ್ಕೆ ಇವ್ರು ಇಲ್ಲಿಗೆ ಬಂದಿದ್ರು ಅಂತ ಗೊತ್ತಾಗಕ್ಕೆ ಇದೊಂದು ಸೂಚನೆ ಅನ್ಸ್ತದೆ ನಂಗೆಲ್ಲ. ಅಲ್ಲಿ ನಮ್ಮ ಹಿಂಗ್ ಈ ದಾರಿಲಿ ಬಂದವ್ರೇನದ್ಕೆ ಅಲ್ಲಿ ನಮ್ಮೂರ್ ಬೇರೆಯಾದಲ್ಲಿ ಇದೇ.
ನಾನು ಇದ್ಯಾಕೆ ಚೀಕಿ ಅಂತ ಅದೇ ಅಂತೀನಿ, ಇದು ಬೆಲ್ಟ್ ಹಾಕಿಲ್ಲ.
ಬೆಡ್ ಬೆಡ್ ಹಾಕಿಲ್ಲ ನಾನು.
ಬೆಲ್ಟ್.
ನಮ್ಮ ಅಜ್ಜಿ ಊರಲ್ಲಿ ಚೆನ್ನಕೇಶ್ವರ ದೇವಾಲಯ ಐತೆ. ಇಲ್ಲಿ ಲಕ್ಷ್ಮೀನಾರಾಯಣ ದೇವಸ್ಥಾನ ಇದು. ನಮ್ಮ ತಾತ ಯಾವಾಗ್ಲೂ ಆನಿವರ್ಸರಿ ಆಗ್ಲಿ ಬರ್ತಡೇ ಆಗ್ಲಿ ಎಲ್ಲೂ ಹೊರಗಡೆ ಹೋಗಕ್ಕಾಗ್ಲಿಲ್ಲ ಅಂದಾಗ ಅಲ್ಲೇ ಪೂಜೆ ಮಾಡಿಸ್ಬಿಡೋರು. ಮನೆ ಎದುರುಗಡೆನೇ ಇತ್ತು ಅವಾಗ ಅಲ್ಲಿ. ಮತ್ತೆ ಗಂಟೆ ಹೂವೊಂದು ಮರ ಹಾಕಿದ್ರು, ಅಲ್ಲೆಲ್ಲ ಹೂವು ಕಿತ್ಕೊಂಡು ಆಟ ಆಡೋವು ನಾವು. ತುಂಬಾ ಚೆನ್ನಾಗಿತ್ತು. ಇವತ್ತು ಹೊಸ ವರ್ಷ ತುಂಬಾ ಚೆನ್ನಾಗಾಯ್ತು, ತುಂಬಾ ಖುಷಿ ಆಯ್ತು ನಂಗಂತೂ. ಅದೇ ದೇವಸ್ಥಾನಗಳಿಗೆ ಹೋಗೋದು ಮತ್ತೆ ಮನೇಲಿ ಪೂಜೆ ಮಾಡೋದು ಎಷ್ಟು ಪಾಸಿಟಿವ್ ವೈಬ್ರೇಷನ್ ಕೊಡುತ್ತೆ ಅಂದ್ರೆ, ಪಾಸಿಟಿವ್ ಫೀಲ್ ಕೊಡುತ್ತೆ ಅಂತಂದ್ರೆ ತುಂಬಾನೇ. ಎವ್ರಿ ಡೇ ಇದೇ ತರ ಇರಬಾರ್ದ ಅಂತ ಅನ್ಸುತ್ತೆ. ಇವತ್ತೊಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, Comment hockey, share ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಫ್ರೆಂಡ್ಸ್.
Like and comment.